ಕೋಟ್ಯಾಂತರ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಧರ್ಮಸ್ಥಳಕ್ಕೆ ತಲೆ ತಲಾಂತರದಿಂದ ಕೋಟ್ಯಾಂತರ ಭಕ್ತ ಗಣ ಇದೆ ಇಡೀ ವಿಶ್ವದಲ್ಲಿ ಏಕೈಕ ಸಮುದಾಯ ಇವತ್ತಿಗೂ ಜೈನ ಸಮುದಾಯ ಅಹಿಂಸಾ ಪರಮೋಧರ್ಮ ಅಂತ ನಡ್ಕೊಳ್ತಾ ಇದೆ ಒಂದು ಹಿರಿವೆಯನ್ನು ಸಹಿಸಲಾದ ಅಂತ ನಡೆದಾಡುವ ದೇವರಾದಂತಹ ದೇವ ಮಾನವರನ್ನ ಕೆಲವೊಂದು ದುಷ್ಟ ಶಕ್ತಿಗಳು ಮತಾಂಧ ಶಕ್ತಿಗಳು ಕೊಡುವಂತ ಹಣಕ್ಕಾಗಿ ದೇವಮಾನವರನ್ನ ಅವಹೇಳನ ಮಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾ ಇದಾರೆ ಕ್ಷೇತ್ರದಲ್ಲಿ ಯಾವುದೇ ಒಂದು ಸಾಕ್ಷಿ ಇಲ್ಲ ಆದ್ರೆ ನಾವು ಸದ್ಭಕ್ತರೇನ್ ಮಾಡ್ತಾ ಇದ್ದೀವಿ ಎಲ್ಲವನ್ನು ನೋಡ್ಕೊಳ್ಸಿ ಯಾಕೆ ವಿರೋಧಿಗಳಿಗೆ ಮಾತಾಡಲಿಕ್ಕೆ ಬಾಯಿದೆ ನಮಗೆ ಬಾಯ್ ಇಲ್ವಾ ಎಸ್ಐಟಿ ತನಿಖೆ ಆಗ್ತಾ ಇದೆ ನಾವು ತನಿಖೆಗೆ ಸಹಕಾರ ಕೊಡಬೇಕು ಅಂತ ಇದ್ದೀವಿ ಆದ್ರೆ ಅವರು ತನಿಖೆಯ ವಿರೋಧ ಪಡಿಸ್ಲಿಕ್ಕೋಸ್ಕರನ ದಾರಿ ತಪ್ಪಿಸ್ಲಿಕ್ಕೋಸ್ಕರ ಅವರು ಪ್ರತಿನಿತ್ಯ ಮಾತಾಡ್ತಾ ಇದ್ದಾರೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಧರ್ಮಸ್ಥಳದ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ ಯಾಕೆ ಸದ್ಭಕ್ತರಲ್ಲ ಸುಂದಿರೋದು ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ ವರಮಹಾಲಕ್ಷ್ಮಿ ಹಬ್ಬ ಇಲ್ಲಿಗೆ ಲಕ್ಷಾಂತರ ಜನರು ಬರಬೇಕಾಗಿತ್ತು ಆದ್ರೆ ನಮ್ಮ ಮೂರ್ಖ ಹಿಂದೂಗಳು ಅಂತ ಹೇಳಬೇಕು ಯಾರೋ ಒಬ್ಬ ಮತಾಂಧ ಶಕ್ತಿಗಳಿಂದ ಹಣ ಪಡೆದಂತ ಒಂದು ಅಪಪ್ರಚಾರ ಮಾಡದ ಆ ಅಪಪ್ರಚಾರಕ್ಕೆ ಕಿವಿಗೊಟ್ಟು ಇವತ್ತು ಕ್ಷೇತ್ರ ಬಿಗುವಂತ ಇದೆ ನಾವು ದೇವರ ಮೇಲೆ ನಂಬಿಕೆ ಪ್ರಕಟುತ್ತ ಇದ್ದೀವಿ ಯಾರೋ ಒಬ್ಬ ಮಾತು ಮತಾಂತನ ಮಾತಿಗೆ ದೇವರ ಮೇಲೆ ನಂಬಿಕೆಯನ್ನು ನಾವು ಇದ್ದೀವಿ ಧರ್ಮದ ಮೇಲೆ ನಂಬಿಕೆ ಕಳ್ಕೊಂತ ಇದ್ದೀವಿ ನೆನಪಿಡಿ ಓರ್ವ ಬಾಬರ್ ಅಂತೇಳಿ ಭಾರತದ ಮೇಲೆ ಬಂದು ಶ್ರೀರಾಮ ಜನ್ಮ ಭೂಮಿಯಲ್ಲಿದ್ದಂತಹ ಮಂದಿರವನ್ನು ಕೆಡುವುದ ಅದನ್ನು ವಾಪಸ್ ಪಡೆಯಲಿಕ್ಕೆ ಐನೂರು ವರ್ಷ ಸಂಘರ್ಷ ಪಡಿಬೇಕಾಯಿತು ಐನೂರು ವರ್ಷ ಸಂಘರ್ಷ ಮಾಡಿದ್ದೀವಿ ತದನಂತರ ಈಗ ರಾಮ ಜನ್ಮಭೂಮಿಯಲ್ಲಿ ಮತ್ತೆ ಭವ್ಯ ಮಂದಿರ ಕಟ್ಟಿದ್ದೇವೆ ಇದು ಈ ಒಂದು ಶ್ರೀ ಕ್ಷೇತ್ರ ನೇರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ ವಿದ್ಯಾಧಾನ ಮಾಡ್ತಾ ಇದೆ ಅನ್ನದಾನ ಮಾಡ್ತಾ ಇದೆ ಇಲ್ಲಿ ಯಾವುದೇ ಮತಾಂಧ ಶಕ್ತಿಗಳ ಆಕ್ರಮಣಕ್ಕೆ ಅವಕಾಶ ಕೊಡ್ತಾ ಇಲ್ಲ ಈ ಒಂದು ಕಾರಣದಿಂದ ಮತಾಂಧ ಶಕ್ತಿಗಳು ಇಲ್ಲಿ ಶಾಲೆ ಮಾಡಬೇಕು ಅಥವಾ ಯಾವುದೋ ಅವರು ಪ್ರಾರ್ಥನಾ ಮಂದಿರ ಮಾಡಬೇಕು ಏನೋ ಒಂದು ಯಾವುದಕ್ಕೆ ನಮಗೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಯಾರೆಲ್ಲ ನಮ್ಮ ಒಂದು ಹಿಂದೂ ವೇಷಧಾರಿಯಾಗಿದ್ದಾರೋ ಅಂತವ್ರನ್ನ ಆಮಿಷ ಕೊಟ್ಟು ಹಣ ಕೊಟ್ಟು ಕ್ಷೇತ್ರದ ವಿರುದ್ಧ ಹೆಚ್ಚು ಕಟ್ತಾ ಇದ್ದಾರೆ ಬಹುತೇಕ ಮಂಗಳೂರು ಭಾಗದಲ್ಲಿ ಹಿಂದುತ್ವ ಅಂದ್ರೆ ಗಟ್ಟಿಯಾದ ಒಂದು ಭದ್ರಕೋಟೆ ಆದರೆ ಕಾರ್ಯಕರ್ತರು ಯಾರಿಗೂ ಗೊತ್ತಿಲ್ಲ ಈ ತಿಮರೋಡಿ ಎನ್ನುವ ಒಬ್ಬ ಸೈತಾನ ಅವನು ಧರ್ಮದ ವಿರುದ್ಧ ಏನು ದೇವರ ವಿರುದ್ಧ ಬರ್ತಿರ್ತಕ್ಕಂಥ ಒಬ್ಬ ಸೈತಾನ ತಿಮರೋಡಿ ಎನ್ನುವನು ಅವರಿಗೆ ನೂರಾರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಭವ್ಯವಾದ ಬಂಗಲೆ ಕಟ್ತಾ ಇದ್ದಾನೆ ಎಲ್ಲಿಂದ ಬಂದು ಚೇತಕ್ ಗಾಡಿಯಲ್ಲಿ ಓಡಾಡ್ತಿದ್ದ ಅವನು ನಾನೊಬ್ಬ ಹಿಂದೂ ಹೋರಾಟಗಾರ ಮಧುಗಿರಿ ಮೋದಿ ಅಂತ ಹದಿನೈದು ಇಪ್ಪತ್ತು ವರ್ಷದ ಕೆಳಗೆ ಅವನು ಬೈಕಲ್ಲಿ ಓಡಾಡ್ತಿದ್ದವನು ಇವತ್ತು ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಕಟ್ತಾ ಇದೆ ಹೈಷಾರಾಮಿ ಕಾರುಗಳು ಇಟ್ಕೊಂಡಿದ್ದಾರೆ ಅವನಿಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ಅದೇ ಏನು ವಿಧಾನಸೌಧದಲ್ಲಿ ಬಾಂಬ್ ಹಾಕಿ ಬೆದರಿಕೆ ಹಾಕಿದ್ದಲ್ಲ ಒಬ್ಬ ಐ ಆಗಿದ್ದಾಗ ನಿಮ್ಗೆಲ್ಲರೂ ಗೊತ್ತಿದೆ ಗಿರೀಶ್ ಮುಟ್ಟಣ್ಣ ಅವನು ಮುಟ್ಟಣ್ಣದ ಮುಟ್ಟಾಳ ಅವನು ಪ್ರತಿ ನಾವು ಇಡೀ ಕೋಟ್ಯಾಂತರ ಭಕ್ತಾದಿಗಳು ನಂಬಿರ್ತಕ್ಕಂಥ ದೇವರನ್ನ ದೇವ ಮಾನವರನ್ನ ಅವಹೇಳನ ಮಾಡ್ತಾ ಇದ್ದಾನೆ ಬಾಯಿ ಬಂದಂಗೆ ಯಾವ ಸಾಕ್ಷಿ ಇದೆ ನೀವು ಯಾರು ಕೇಳ್ತಾ ಇಲ್ಲ ಸಾಕ್ಷಿಗಳಿದ್ರೆ ತವಣ್ಣ ಕೋರ್ಟ್ ಮುಂದೆ ಕೊಡಲಿ ವೈಯಕ್ತಿಕ ತೇಜವಧಿ ಕಾನೂನಿನಲ್ಲಿ ಅವಕಾಶ ಇಲ್ಲ ಯಾವ ಕಾನೂನು ಹೇಳದ ವೈಯಕ್ತಿಕ ತೇಜವಧೆ ಮಾಡುವಂತೇಳಿ ಸಿದ್ದರಾಮಯ್ಯವರನ್ನ ನಾವು ಯಾರಾದರೂ ಒಂದೇ ಒಂದು ಮಾತು ಬೈದರೆ ಸಾರ್ನೇ ಬೆಳಿಗ್ಗೆ ಎಫ್ಐಆರ್ ಆಗಿ ಅರೆಸ್ಟ್ ಮಾಡ್ತಾರೆ ಅದೇ ಸಿದ್ದರಾಮಯ್ಯ ಅವಧಿ ಎಷ್ಟೋ ಐದು ವರ್ಷ ಸಿಎಂ ನಡೆದಾಡುವ ದೇವರು ಧರ್ಮಸ್ಥಳ ಶ್ರೀ ಕ್ಷೇತ್ರ ಲಕ್ಷಾಂತರ ಜನಕ್ಕೆ ಅನ್ನದಾಸೋಹ ದಾಸೋಹ ದಾಸೋಹ ಉದ್ಯೋಗ ಎಲ್ಲವನ್ನ ಕೊಡ್ತಾ ಇದೆ ಒಂದೊಂದು ಸಂಸ್ಥೆ ನೂರಾರು ಸಂಸ್ಥೆಗಳಿವೆ ಧರ್ಮಸ್ಥಳದವು ಒಂದೊಂದು ಸಂಸ್ಥೆಗೆ ಉದಾಹರಣೆ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದೆ ನಲವತ್ತು ಸಾವಿರ ಜನ ಉದ್ಯೋಗ ಸಿಕ್ಕಿದ್ದಾರೆ ಈ ಕ್ಷೇತ್ರದಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನ ಇದ್ದಾರೆ ಉದ್ಯೋಗ ಕೊಟ್ಟಿದೆ ನೋಡಿ ಅವರ ಷಡ್ಯಂತ್ರ ಒಂದೇ ಈ ಒಂದು ಕ್ಷೇತ್ರವನ್ನ ಏನಾದರೂ ಮಾಡಿ ಒಂದು ಸಣ್ಣ ಆರೋಪವನ್ನು ಕ್ಷೇತ್ರದ ಮೇಲೆ ಒರೆಸಿ ಇದನ್ನು ಮುಜರಾಯಿ ಇಲಾಖೆಗೆ ತಗೋಬೇಕು ಆ ನಂತರ ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ಇನ್ನೊಬ್ರು ಮತ್ತೊಬ್ರು ಎಲ್ಲ ತುಂಬಿ ಈ ಪವಿತ್ರ ಕ್ಷೇತ್ರವನ್ನು ಅಪವಿತ್ರಗೊಳಿಸಬೇಕು ಇದನ್ನ ಬಿಸ್ನೆಸ್ ಕೇಂದ್ರವನ್ನಾಗಿ ಮಾಡ್ಕೋಬೇಕು ಅನ್ನೋದು ಅವರ ಷಡ್ಯಂತ್ರ ಅವರ ಷಡ್ಯಂತ್ರಕ್ಕೆ ಅನುಗುಣವಾಗಿ ಕೆಲವೊಂದು ಮತಾಂಧ ಶಕ್ತಿಗಳ ಜೊತೆ ಕೈ ಜೋಡಿಸಿರ್ತಾರೆ ಅಂತ ನಮ್ಮವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ ದಯವಿಟ್ಟು ಈ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಹೊಂಚಿಕೊಳ್ಳಿ ನಿಮ್ಮ ಕೈಯಲ್ಲಿ ಲೆಟರ್ ಬರೆಯ ಲೆಟರ್ ಬರೆಯಿರಿ ಟ್ವೀಟ್ ಮಾಡಿ ಫೇಸ್ಬುಕ್ ವಾಟ್ಸ್ಆ್ಯಪ್ ಅಲ್ಲಿ ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ಸಾಕ್ಷ್ಯಾಧಾರ ರಹಿತವಾದಂತಹ ಆರೋಪವನ್ನು ಮಾಡ್ತಾ ಇದ್ದರು ನಮ್ಮ ಶ್ರೀಗಳ ವಿರುದ್ಧ ಯಾರೆಲ್ಲ ಅವಹೇಳನ ಮಾಡ್ತಾ ಇದ್ರು ಅವರ ಅವರಿಗೆ ಲಕ್ಷಾಂತರ ರೂಪಾಯಿ ಹಣ ಬಂದಿರತಕ್ಕಂಥ ಅನುಮಾನ ಇದೆ ಕೋಟ್ಯಾಂತರ ನೂರಾರು ಕೋಟಿ ಹಣ ಬಂದಿರುವ ಅನುಮಾನ ಇದೆ ಹಾಗಾಗಿ ಅವರನ್ನ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ದಯವಿಟ್ಟು ಎನ್ಎಗೆ ಬರೀತೀರೋ ಮೋದಿಗೆ ಬರೀತೀರೋ ರಾಜ್ಯ ಸರ್ಕಾರಕ್ಕೆ ಬರೀ ಯಾರೋ ಒಬ್ಬ ಯೂಟ್ಯೂಬರ್ ಬಂದ ಒಂದು ವಿಡಿಯೋ ವಿಡಿಯೋ ಹಾಕಿಬಿಟ್ಟ ಅಂತ ಕೇಳಬಿಟ್ಟು ಎಡ ಬಂದಿಯರೆಲ್ಲ ಹೋಗ್ಬಿಟ್ಟು ಎಸ್ಐಟಿ ಡಿ ತನಿಖೆ ಆಗ್ಬೇಕು ಅಂತ ಎಸ್ಐಟಿ ಡಿಯಿಂದ ರಚನೆ ಮಾಡಿರಲ್ವಾ ಈಗ ನಾವು ಕೋಟ್ಯಾಂತರ ಸದ್ಭಕ್ತರು ಕೇಳೋಣ ಈ ಒಂದು ಅಪಪ್ರಚಾರ ಮಾಡ್ತಿರ್ತಕ್ಕಂಥವ್ರು ಆಮಿಷಕ್ಕೆ ಒಳಗಾಗಿ ಹಣ ಪಡೆದು ಅಪಪ್ರಚಾರ ಮಾಡ್ತಾವ್ರೆ ಅವರ ವಿರುದ್ಧ ನೀವು ತನಿಖೆ ಮಾಡಿ ಅಂತೇಳಿ ನಾವೆಲ್ಲರೂ ಬರೆಯೋಣ ದಯವಿಟ್ಟು ಸುಮ್ಮನೆ ಇದ್ರಾಗಲ್ಲ ಧರ್ಮಸ್ಥಳಕ್ಕೆ ಇವತ್ತು ಬಂದಿದ್ದೀರಾ ಇವತ್ತು ಪುಣ್ಯ ದಿನ ಆ ಶ್ರೀಮಂಜುನಾಥನ ಕೃಪೆಯ ಆಶೀರ್ವಾದ ಇರಲಿ ಆದರೆ ಇಲ್ಲಿಂದ ಹೋದ ನಂತರ ಒಂದು ನೆಟರ್ ಅಥವಾ ಒಂದು ಮೇಲು ಅಥವಾ ಒಂದು ಟ್ವೀಟ್ ಮೂಲಕ ಏನು ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಕೇಂದ್ರ ಸರ್ಕಾರಕ್ಕಾಗಿರ್ಬೋದು ಯಾರೆಲ್ಲ ಅಪಪ್ರಚಾರ ಮಾಡ್ತಾ ಇದಾರೆ ಅಸಹ್ಯಕರವಾಗಿ ಏನು ನಿಂದನೆ ಮಾಡ್ತಾ ಇದಾರೆ ಸ್ವಾಮೀಜಿ ಅವರನ್ನ ವೀರೇಂದ್ರ ಹೆಗಡೆ ಅವರನ್ನ ಅವರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ತನಿಖೆ ಆಗಬೇಕು ಅವರ ಆರ್ಥಿಕ ಮೂಲ ಏನು ಅನ್ನೋದನ್ನ ತನಿಖೆ ಆಗಬೇಕು ಅಂತೇಳಿ ದಯವಿಟ್ಟು ಮನವಿ ಮಾಡಿ ಲೆಟರ್ ಕಳಿಸಿ ಎಲ್ಲರಿಂದ ಸಾಧ್ಯವಾಗುತ್ತೆ ಏನೆಲ್ಲ ಮಾಡ್ತೀವಿ ನಮ್ಮ ಕ್ಷೇತ್ರ ಉಳಿಸ್ಕೊಳ್ಳೋಕೆ ಇಷ್ಟು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಏನಪ್ಪ ಯಾರ ಕೈಲಿ ಮಾಡೋಕ್ಕಲ್ವಾ ಒಂದೇ ಒಂದು ಟ್ವೀಟ್ ಮಾಡಿದ್ರೆ ಸಾಕು ತಿಮರೋಡಿ ಮತ್ತೆ ಕೆಲವೊಂದು ಯೂಟ್ಯೂಬರ್ ಅಲ್ಲಿಂದ ಗಿರೀಶ್ ಮುಟ್ಟಣ್ಣ ಆಮೇಲೆ ಕೆ ವಿ ಧನಂಜಯಿ ವಕೀಲರು ಈ ತರ ತುಂಬಾ ಜನ ಇದ್ದಾರೆ ಎಲ್ಲ ನಡಪಂತಿಯರೇ ಅವರಿಗೆ ಧರ್ಮದ ಮೇಲೆ ನಂಬಿಕೆ ಇಲ್ಲ ಕ್ಷೇತ್ರದ ಮೇಲೆ ನಂಬಿಕೆ ಇಲ್ಲ ಅವ್ರು ಏನು ಕ್ಷೇತ್ರ ಅಪವಿತ್ರವಾಗಿ ಏನನ್ನ ಹಣ ಹೋಗಲಿ ಅವರಿಗೆ ಹಣ ಬೇಕಷ್ಟೇ ದಯವಿಟ್ಟು ಕೈ ಮುಗಿದು ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ತೇನೆ ನಮ್ಮ ಕ್ಷೇತ್ರವನ್ನು ನಾವಿವತ್ತು ರಕ್ಷಿಸಿಕೊಳ್ತಿದ್ರೆ ನಾಳೆ ಇದು ಮತಾಂತ ಕ್ಷೇತ್ರವಾಗಿ ಬಿಡುತ್ತೆ ಇಲ್ಲಿರ್ತಕ್ಕಂಥ ಪವಿತ್ರತೆ ಹಾಳಾಗಿ ಕೇವಲ ಒಂದು ಪ್ರವಾಸಿ ತಾಣವಾಗುತ್ತೆ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ನಿಮ್ಮ ಹತ್ರ ಇವತ್ತು ಸೋಷಿಯಲ್ ಮೀಡಿಯಾ ಎಲ್ಲರ ಕೈಯಲ್ಲೂ ಇದೆ ಎಲ್ಲಾ ರೀತಿ ವಾಟ್ಸ್ಆ್ಯಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಹಂಚಿಕೊಳ್ಳುವ ಮೂಲಕ ಮತ್ತೆ ನೀವು ಸಹ ಖುದ್ದಾಗಿ ಬರಿಬೇಕು ಮಾತಾಡ್ರಿ ಯೂಟ್ಯೂಬರ್ಸ್ ಇದ್ದಾರೆ ಅನೇಕ ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇದ್ದಾರೆ ಯಾರ್ಯಾರೋ ಮಾತಾಡ್ತಾರೆ ದೇವಸ್ಥಾನದ ವಿರುದ್ಧ ಕ್ಷೇತ್ರದ ವಿರುದ್ಧ ಯಾಕೆ ನಮಗೆ ಮಾತಾಡಿದ ಭಗವಂತ ಬಾಯ್ ಕೊಟ್ಟಿಲ್ವಾ ಕಾನೂನು ನಮಗಿಲ್ವಾ ಫ್ರೀಡಮ್ ಆಫ್ ಸ್ಪೀಚ್ ಕೇವಲ ವಿರೋಧಿಗಳಿಗೆ ಮಾತ್ರ ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ನಮ್ಮ ಬಾಯಲ್ಲಿ ಅಶ್ಲೀಲ ಬರಲ್ಲ ಕಾರಣ ಏಕೆಂದರೆ ನಾವು ಸದ್ಭಕ್ತರು ಇವತ್ತು ಯಾರು ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ರು ಅವ್ರ ಬಾಯಲ್ಲಿ ಬರೋದು ಕೇವಲ ಅಶ್ಲೀಲವಾದ ಪದಗಳು ಏನು ವೀರೇಂದ್ರ ಹೆಗಡೆ ಅವರನ್ನ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಲ್ಲಿಸ್ತಾರೆ ಅವ್ರ ತಮ್ಮರವರನ್ನ ಕೆಟ್ಟ ಕೆಟ್ಟ ಪದ ನಿಲ್ಲಿಸ್ತಾ ಇದಾರೆ ಯಾರ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ ಯಾವ ಸಂವಿಧಾನ ಕೊಟ್ಟಿದ್ದಾರೆ ಅವ್ರಿಗೆ ಅಧಿಕಾರವನ್ನ ಸಂವಿಧಾನ ಹೇಳುತ್ತಾ ಸಾಕ್ಷರಹಿತವಾಗಿ ಆರೋಪ ಮಾಡಬಹುದು ನಿಂದಿಸಬಹುದು ಅಂತ ಯಾವ್ದಾದ್ರು ಸಂವಿಧಾನ ಹೇಳುತ್ತಾ ರಾಜ್ಯ ಸರ್ಕಾರ ಬಾಯಿ ಮುಚ್ಚಿ ಕೂತಿದ್ವಿ ವಿಚಾರದಲ್ಲಿ ನಾನು ಕಳೆದ ಬಾರಿ ನಿಮಗೆ ಗೊತ್ತಿರಬಹುದು ನನ್ನ ಮೇಲೆ ನೂರಾರು ಕೇಸುಗಳು ಇದ್ವು ಯಾಕೆ ಕೇಸ್ ಆಗೋರ್ ಗೊತ್ತಾ ಸಿದ್ದರಾಮಯ್ಯನ ಟೀಕೆ ಮಾಡಿದ್ರೆ ಬೆಳಗ್ಗೆ ಕೇಸ್ ಬೀಳೋದು ನನ್ನ ಮೇಲೆ ಸಿದ್ದರಾಮಯ್ಯ ಟೀಕೆ ಮಾಡಿದೆ ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೂತಿರ್ತಕ್ಕಂಥ ಸಿಎಂ ಅನ್ನ ನಾನೊಬ್ಬ ಸಾರ್ವಜನಿಕನಾಗಿ ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡಬಹುದು ಪ್ರಶ್ನೆ ಮಾಡಿದಕ್ಕೆ ನನ್ನ ಮೇಲೆ ಕೇಸ್ ಆಗೋದಾದ್ರೆ ನನ್ನ ಕ್ಷೇತ್ರ ನಾನು ತಲೆ ತಲಾಂತರದಿಂದ ನನ್ನ ಕುಟುಂಬ ಎಲ್ಲವೂ ನಿಮ್ಮೆಲ್ಲರ ಕುಟುಂಬ ಇಲ್ಲಿ ಒಂದು ಭಕ್ತಿಯಿಂದ ಭಾವದಿಂದ ಧನ್ಯದಾಭಾವದಿಂದ ಬರ್ತೀವಿ ಒಂದು ನಂಬಿಕೆ ಇದೆ ಆ ನಂಬಿಕೆ ಧಾರ್ಮಿಕ ನಂಬಿಕೆಗೆ ಪೆಟ್ಟುಕೊಡ್ತಾ ಇದ್ರಲ್ವಾ ಇದರ ವಿರುದ್ಧ ನಾವು ಯಾಕೆ ಪ್ರಶ್ನೆ ಮಾಡಬಾರ್ದು ಅಂತ ದಯವಿಟ್ಟು ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ ಧರ್ಮ ಉಳಿದ್ರೆ ದೇಶ ಉಳಿಯುತ್ತೆ ದೇಶ ಉಳಿದ್ರೆ ನಮ್ಮ ಮನೆ ಉಳಿಯುತ್ತೆ ಫಸ್ಟ್ ಧರ್ಮ ಉಳಿಬೇಕು ಧರ್ಮದ ಹಿತಕ್ಕಾಗಿ ಕ್ಷೇತ್ರವನ್ನು ಉಳಿಸಬೇಕು ಇಂತಹ ಕ್ಷೇತ್ರ ಇರೋದ್ರಿಂದಲೇ ಇವತ್ತು ಧರ್ಮ ಶಾಶ್ವತವಾಗಿ ನೆಲೆಸಿರ್ತಕ್ಕಂಥದ್ದು ಇಂಥ ಕ್ಷೇತ್ರಗಳು ಏನು ಮತಾಂತರ ಶಕ್ತಿ ಕೈಗೆ ಸಿಕ್ಕಿಬಿಟ್ರೆ ಅಲ್ಲಿರ್ತಕ್ಕಂಥ ಪಾವಿತ್ರತೆ ಹಾಳಾಗಿ ಧರ್ಮ ವಿನಾಶದ ಹಂಚಿಗೆ ಹೋಗುತ್ತೆ ವಿನಾಶದ ಹಂಚಿಗೆ ಹೋಗುತ್ತೆ ಏನು ಕ್ಷೇತ್ರದ ಮೇಲೆ ಸ್ವಾಮೀಜಿಯವರ ಮೇಲೆ